Hello guys, S R H versus K K R ಪಂದ್ಯ ಇದೀಗ ಮುಕ್ತಾಯವಾಗಿದೆ. K K ಆರ್ಗೆ ಇಪ್ಪತ್ನಾಲ್ಕು ಕೋಟಿ ವ್ಯರ್ಥ. ಕ್ಯಾಚ್ ಹಿಡಿದ್ರು ಮ್ಯಾಚ್ ಗೆದ್ರ ಅಂತ ಹೇಳ್ಬೋದು. ವೀಕ್ಷಕರೇ, ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ಕೆ ಕೆ ಆರ್ ತಂಡ ಈಗ ರೋಚಕ ಜಯ ಕಂಡಿದೆ. ಕೊನೆಯ ಬಾಲ್ಗೆ ಈಗ ನಾಲ್ಕು ರನ್ ಅವಶ್ಯಕತೆ ಇತ್ತು. ಹೀಗಾಗಿ ಕೆ ಕೆ ಆರ್ ತಂಡ ಗೆದ್ದು ಬೀಗಿದೆ. ಇನ್ನು ಈ ಒಂದು ಗೆಲುವಿಗೆ ಕಾರಣ ಏನಪ್ಪ ಅಂದರೆ ಇದೀಗ ಹರ್ಷಿತ್ ರಾಣಾ ಅಂತ ಹೇಳ್ಬೋದು. ಇನ್ನು ಹರ್ಷಿತ್ ರಾಣಾ ಅವರು ಕೊನೆಯ ಓವರ್ಗೆ ಈಗ ಹದಿಮೂರು ರನ್ ಡಿಪೆಂಡ್ ಮಾಡಿಕೊಂಡು ಕೆ ಕೆ ಆರ್ ತಂಡಕ್ಕೆ ರೋಚಕ ಗೆಲುವು ತಂದರು. ಅದರ ಜೊತೆಗೆ ಚೆನ್ನಾಗಿ ಆಡ್ತಿದ್ದಂಥ Heinrich klasen ಮತ್ತು Shahbaj Ahmad ಅವರ ವಿಕೆಟ್ ಪಡೆಯೋದ್ರ ಮುಖಾಂತರ ಈಗ ಕೆ ಕೆ ಆರ್ಗೆ ಗೆಲುವು ತಂದುಕೊಟ್ರು. ಅದರಲ್ಲೂ ಕೊನೆಯ ನಾಲ್ಕು ಬಾಲ್ಗೆ ಐದು ರನ್ ಅವಶ್ಯಕತೆ ಇತ್ತು. ಹೀಗಾಗಿ ಕ್ಲಾಸೆನ್ ಅವರ ವಿಕೆಟ್ ಪಡೆದು ಈಗ ಕೆ ಕೆ ಆರ್ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಬಟ್ ಇಲ್ಲಿ ಎಕ್ಸ್ಪೆನ್ಸಿವ್ ಆಗಿದ್ದಾರಪ್ಪ ಅಂದರೆ ಇಪ್ಪತ್ನಾಲ್ಕು ಕೋಟಿ ಸಮಥಿಂಗ್ ಈ ಒಂದು ಪ್ಲೇಯರ್ಗೆ ಕೆ ಕೆ ಆರ್ ಕೊಟ್ಟಿತ್ತು. ಯಾರಪ್ಪ ಅಂತಂದರೆ Mitchell starch. ಇನ್ನು Mitchell starch ನಾಲ್ಕು ಓವರ್ ಬಾಲ್ ಮಾಡಿ ಐವತ್ತ ಮೂರು ನೀಡಿದ್ದಾರೆ. ಇನ್ನು ಮೊದಲ ಪಂದ್ಯದಲ್ಲಿಯೇ ಈ ಒಂದು ಆಟಗಾರ ಈಗ ಹೇಳಿಕೊಳ್ಳುವಂಥ ಪ್ರದರ್ಶನ ಕೊಟ್ಟಿಲ್ಲ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಯಾವ ರೀತಿ ಕೊಡ್ತಾರೆ ಅಂತ ನೋಡಬೇಕು. ಬಟ್ ಇವಾಗ ಗೆದ್ದಿದ್ದೇನಪ್ಪ ಅಂದರೆ ಕೆ ಕೆ ಆರ್. ಮೊದಲಿಗೆ ಕೆ ಕೆ ಆರ್ ತಂಡದಲ್ಲಿ ರಸಲ್ ಅವರು ಅಜೇಯ ಅರವತ್ನಾಲ್ಕು ಹೊಡೆದರೆ ಫಿಲ್ ಸಾಲ್ಟ್ ಐವತ್ನಾಲ್ಕು, ರಮಣ್ದೀಪ್ ಸಿಂಗ್ ಮೂವತ್ತೈದು ನೋಡಿದರು. ಇನ್ನು ಎಸ್ ಆರ್ ಎಚ್ ಪರ ನಟರಾಜನ್ ಮೂರು ವಿಕೆಟ್ ಪಡೆದರೆ ಮಯಾಂಕ್ ಮಾರ್ಕಂಡೆ ಎರಡು, Pat cumins ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಇನ್ನೂರ ಒಂಬತ್ತು ರನ್ಗಳ ಗುರಿ ಪಡೆದಂಥ ಎಸ್ ಆರ್ ಎಚ್ ತಂಡ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ನಾಲ್ಕು ರನ್ ಗಳಿಸಿ ನಾಲ್ಕು ರನ್ಗಳ ಸೋಲನುಭವಿಸಿತು. ಇನ್ನು ಎಸ್ ಆರ್ ಎಚ್ ಪರ Heinrich klasen ಅವರು ಅರವತ್ತ ಮೂರು ರನ್ ಹೊಡೆದರೆ ಅಭಿಷೇಕ್ ಶರ್ಮಾ ಮೂವತ್ತೆರಡು, ಮಯಾಂಕ್ ಅಗರ್ವಾಲ್ ಮೂವತ್ತೆರಡು ರನ್ ಹೊಡೆದರು. ಇನ್ನು ಕೆ ಕೆ ಆರ್ ತಂಡದ ಪರ ಹರ್ಷಿತ್ ರಾಣಾ ಮೂರು ವಿಕೆಟ್ ಪಡೆದರೆ ಡ್ರೇರಸ್ ಎರಡು, ಸುನಿಲ್ ನರೈನ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಬಟ್ ಇಲ್ಲಿ ಕೆ ಕೆ ಆರ್ ಗೆದ್ದಿರ್ಬೋದು. ಬಟ್ ಇಲ್ಲಿ ಗೆದ್ದಿದ್ದೇನಪ್ಪ ಅಂತ Heinrich klasen ಅವರ ಬ್ಯಾಟಿಂಗ್ ಅಂತ ಹೇಳ್ಬೋದು. ಬೆಂಕಿ ಬ್ಯಾಟಿಂಗ್ ಮುಖಾಂತರ ಎಸ್ ಆರ್ ಎಚ್ ತಂಡಕ್ಕೆ ಇನ್ನೂರರ ಗಡಿ ದಾಟಿಸಿದರು. ಬಟ್ ಪಂದ್ಯವನ್ನು ಗೆಲ್ಲಿಸೋಕ್ಕಾಗಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.